ನಮಸ್ಕಾರ ಸ್ನೇಹಿತರೆ ನಾನು ಡಾಕ್ಟರ್ ಸಿ ಶರತ್ ಕುಮಾರ್ ಲೈಂಗಿಕ ತಜ್ಞ ಮತ್ತು ಗರ್ಭಧಾರಣ ತಜ್ಞ ವೈದ್ಯ ಹಲೋ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಐ ಆಮ್ ಡಾಕ್ಟರ್ ಸಿ ಶರತ್ ಕುಮಾರ್ ಸೆಕ್ಸಾಲಜಿಸ್ಟ್ ಆ್ಯಂಡ್ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಇನ್ ದಿಸ್ ಪರ್ಟಿಕ್ಯುಲರ್ ವಿಡಿಯೋ ಐ ಆಮ್ ಗೋಯಿಂಗ್ ಟು ಟೆಲ್ ಯು ಟ್ವೆಂಟಿ ಕಮಾಂಡೆಂಟ್ಸ್ ಫಾರ್ ಇನ್ಕ್ರೀಸಿಂಗ್ ದ ಲೆಂತ್ ಆಫ್ ದಿ ಪೇನಿಸ್ ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ವಿಪತ್ತು ವಿವಿಧ ರೀತಿ ನೀತಿಗಳನ್ನು ಹೇಳ್ತೇನೆ ಶಿಸ್ತುವನ್ನ ದಪ್ಪ ಮತ್ತು ಗಾತ್ರವನ್ನು ಜಾಸ್ತಿ ಮಾಡೋದಕ್ಕೆ ಐ ವಿಲ್ ಬಿ ಟೆಲ್ಲಿಂಗ್ ಯು ಟ್ವೆಂಟಿ ಡಿಫ್ರೆಂಟ್ ಟೆಕ್ನಿಕ್ಸ್ ಟು ಇನ್ಕ್ರೀಸ್ ದ ಸೈಜ್ ಆಫ್ ದಿ ಪೀನಿಸ್ ಲೆಂತ್ ಆ್ಯಂಡ್ ಗರ್ತ್ ಸೊ ದಿಸ್ ಅ ವೆರಿ ಸ್ಪೆಷಲ್ ವೀಡಿಯೋ ಆ್ಯಂಡ್ ಔಟ್ ಆಫ್ ದೀಸ್ ಟ್ವೆಂಟಿ ಟೆಕ್ನಿಕ್ಸ್ ಐ ವಿಲ್ ಬಿ ಗಿವಿಂಗ್ ಎ ವೀಡಿಯೋ ಆನ್ ಈಚ್ ಆಫ್ ದೀಸ್ ಟೆಕ್ನಿಕ್ಸ್ ಎವರಿ ಆಲ್ಟರ್ನೇಟ್ ಡೇಸ್ ಈ ಇಪ್ಪತ್ತು ಟೆಕ್ನಿಕ್ಗಳಲ್ಲಿ ಒಂದೊಂದನ್ನು ಬೇರೆ ಬೇರೆ ಸಂಪೂರ್ಣ ವಿವರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಕೊಡ್ತೀನಿ ವಾರಕ್ಕೆ ಎರಡು ಮೂರು ವಿಡಿಯೋಗಳು ಬರ್ತದೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ ಲೈಕ್ ಆದರೆ ಒಂದು ಲೈಕ್ ಬಟನನ್ನು ಒತ್ತಿ ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ಐ ವಿಲ್ ಬಿ ಕಮ್ಮಿಂಗ್ ಔಟ್ ವಿತ್ ಈಚ್ ಒನ್ ಆಫ್ ದೀಸ್ ಟೆಕ್ನಿಕ್ಸ್ ಡಿಫ್ರೆಂಟ್ಲಿ ಇನ್ ದಿ ಕಮಿಂಗ್ ವೀಕ್ಸ್ ಸೊ ಇಫ್ ಯು ಲೈಕ್ ದ ವಿಡಿಯೋಸ್ ಪ್ರೆಸ್ ದಿ ಲೈಕ್ ಬಟನ್ ಆ್ಯಂಡ್ ಇಫ್ ಯು ಆರ್ ನಾಟ್ ಎಟ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ದ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಟೆಕ್ನಿಕ್ ಆಫ್ ಪೀನೇ ಲೆಂಥನಿಂಗ್ ಈಸ್ ದಿ ವ್ಯಾಕ್ಯೂಮ್ ಪಂಪ್ ಡಿವೈಸ್ ಆ್ಯಂಡ್ ವೇಸೋ ಕನ್ಸ್ಟ್ರಕ್ಟಿವ್ ಡಿವೈಸ್ ಮೊಟ್ಟ ಮೊದಲನೇದು ಅಂತಂದರೆ ಈ ವ್ಯಾಕ್ಯೂಮ್ ಪಂಪ್ಗಳನ್ನ ಮತ್ತು ವ್ಯಾಕ್ಯೂಮ್ ಪಂಪ್ಗಳ ಜೊತೆ ವೇಸೋ ಕನ್ಸ್ಟ್ರಕ್ಟಿವ್ ರಿಂಗ್ಗಳನ್ನು ಉಪಯೋಗಿಸೋದು ಇದ್ರ ಬಗ್ಗೆ ಸವಿಸ್ತಾರವಾಗಿ ಆಲ್ರೆಡಿ ಒಂದು ವಿಡಿಯೋನ ತಂದಿದ್ದೀನಿ ಮತ್ತೊಮ್ಮೆ ಆ ವಿಡಿಯೋ ಬಗ್ಗೆ ಹೆಚ್ಚಿನ ವಿವರಗಳನ್ನು ಮುಂದಿನ ವೀಡಿಯೋಗಳಲ್ಲಿ ಕೊಡ್ತೀನಿ ದ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಈಸ್ ವ್ಯಾಕ್ಯೂಮ್ ಕನ್ಸ್ಟ್ರಕ್ಟಿವ್ ಡಿವೈಸ್ ಆ್ಯಂಡ್ ವ್ಯಾಕ್ಯೂಮ್ ಪಂಪ್ ಆನ್ ದಿಸ್ ಆಲ್ರೆಡಿ ಐ ಹ್ಯಾವ್ ಬ್ರಾಟ್ ಎ ವೀಡಿಯೋ ಇಫ್ ಯು ಹವ್ ನಾಟ್ ಎಟ್ ಸೀನ್ ದ ಓಲ್ಡ್ ವಿಡಿಯೋ ಪ್ಲೀಸ್ ಸರ್ಚ್ ಗೋ ಟು ದಿ ಸರ್ಚ್ ಇಂಜಿನ್ ಆ್ಯಂಡ್ ಗಿವ್ ವ್ಯಾಕ್ಯೂಮ್ ಪಂಪ್ ಡಿವೈಸ್ ಡಾಕ್ಟರ್ ಸಿ ಶರತ್ ಕುಮಾರ್ ವಿಲ್ ಗೆಟ್ ದ ವಿಡಿಯೋ ದಟ್ ಈಸ್ ದ ಫಸ್ಟ್ ಟೆಕ್ನಿಕ್ ದ ಸೆಕೆಂಡ್ ಟೆಕ್ನಿಕ್ ಈಸ್ ದಿ ಪಿ ಆರ್ ಪಿ ಪ್ಲಾಟ್ಲೆಟ್ರಿಕ್ ಪ್ಲಾಸ್ಮಾ ಇಂಜೆಕ್ಷನ್ ಎರಡನೇ ಒಂದು ವಿಧ ಅಂತಂದರೆ ಈ ಪ್ಲಾಸ್ಮಾ ಇಂಜೆಕ್ಷನನ್ನು ಕೊಡೋದು ಅದ್ರ ಬಗ್ಗೆ ಕೂಡ ಒಂದು ಸವಿಸ್ತಾರವಾದ ವಿಡಿಯೋನ ಹಿಂದೆ ಮಾಡಿದ್ದೀನಿ ನೀವು ಸರ್ಚ್ ಇಂಜಿನ್ಗೆ ಹೋಗಿ ಪ್ಲಾಟ್ಲೆಟ್ರಿಸ್ ಪ್ಲಾಸ್ಮಾ ಇಂಜೆಕ್ಷನ್ ಡಾಕ್ಟರ್ ಸಿ ಶರತ್ ಕುಮಾರ್ ಅಂದರೆ ಆ ವೀಡಿಯೋ ಬರುತ್ತೆ ಅದನ್ನು ನೋಡಿ ಮೂರನೇ ಟೆಕ್ನಿಕ್ಕು ಪೀನೈಲ್ ಮಸಾಜ್ ಶಿಸ್ಟುವನ್ನು ಉಚಿತ ಹೋಗೋದು ದ ಥರ್ಡ್ ಟೆಕ್ನಿಕ್ ಈಸ್ ಪೀನೈಲ್ ಮಸಾಜ್ ಟೆಕ್ನಿಕ್ ಇನ್ ದಿಸ್ ಒನ್ ದ ಪರ್ಸನ್ ಹಿಮ್ಸಲ್ ವಿಲ್ ಗೋ ಆನ್ ಮಸಾಜಿಂಗ್ ದ ಪೀನಿಸ್ ಇನ್ ಆಲ್ ದಿ ಡೈರೆಕ್ಷನ್ ಐ ವಿಲ್ ಬಿ ಗಿವಿಂಗ್ ಮೋರ್ ಡೀಟೈಲ್ಸ್ ಇನ್ ದ ಕಮ್ಮಿಂಗ್ ವಿಡಿಯೋಸ್ ರಿಗಾರ್ಡಿಂಗ್ ದಿ ಯೂಸ್ ಆಫ್ ದಿಸ್ ಪೀನೈಲ್ ಮಸಾಜ್ ಫೋರ್ತ್ ಒನ್ ಈಸ್ ಕೀಜಲ್ ಎಕ್ಸರ್ಸೈಸ್ ನಾಲ್ಕನೇ ಟೆಕ್ನಿಕ್ ಕೀಜಲ್ ಎಕ್ಸರ್ಸೈಸ್ಗಳು ಮುಂದಿನ ವಿಡಿಯೋದಲ್ಲಿ ಈ ಒಂದು ಕೀಜಲ್ ಎಕ್ಸರ್ಸೈಸ್ ಬಗ್ಗೆ ಹೆಚ್ಚಿನ ಕೊಡ್ತೀನಿ ದ ಫೋರ್ತ್ ಟೆಕ್ನಿಕ್ ಈಸ್ ದ ಕೀಜೆಲ್ ಎಕ್ಸರ್ಸೈಸ್ ಫಾರ್ ವಿಚ್ ಯು ವಿಲ್ ಗೆಟ್ ದಿ ಮೋರ್ ಡಿ ಡೈಸ್ ಇನ್ ದಿ ಕಮಿಂಗ್ ವಿಡಿಯೋಸ್ ದ ಫಿಫ್ತ್ ಒನ್ ಈಸ್ ಜೆಲ್ಕಿಂಗ್ ಡಿವೈಸ್ ಸ್ಟ್ರೆಚಿಂಗ್ ಎಕ್ಸರ್ಸೈಸ್ ಆ್ಯಂಡ್ ಎಕ್ಸ್ಟೆಂಡರ್ಸ್ ಈಗಾಗಲೇ ಈ ವಿಡಿಯೋ ರಿಲೀಸ್ ಆಗಿದೆ ಅದನ್ನು ನೋಡಿ ದ ಫಿಫ್ತ್ ಟೆಕ್ನಿಕ್ ಈಸ್ ದ ಜೆಲ್ಕಿಂಗ್ ಡಿವೈಸ್ ದ ವಿಡಿಯೋ ಇಸ್ ಆಲ್ರೆಡಿ ಬಿನ್ ರಿಲೀಸ್ ಪ್ಲೀಸ್ ಸಿ ದ video, ಫೋಟು ದ ಸರ್ಚ್ ಇಂಜಿನ್ ಆ್ಯಂಡ್ ಗೆಟ್ ದ ವಿಡಿಯೋ ದ ಸಿಕ್ಸ್ ಒನ್ ಏಸ್ ಪೀನೇಲ್ ವೈಟ್ಸ್ ಆರನೇದು ಶಿಷ್ಣುವಿನ ತೂಕಗಳು ಇದ್ರ ಬಗ್ಗೆ ಕೂಡ ಒಂದು ಈಗ ವಿಡಿಯೋ ಆಲ್ರೆಡಿ ರಿಲೀಸ್ ಆಗಿದೆ ಆ ವಿಡಿಯೋನ ನೋಡಿ ಅದರಲ್ಲಿ ಜೆಲ್ಕಿಂಗ್ ಡಿವೈಸ್ ಬಗ್ಗೆ ಸಂಪೂರ್ಣ ವಿವರಗಳು ಇದೆ ಏಳನೇದು ಆಯಿಲ್ಗಳು ಕ್ರೀಮ್ಗಳು ಪ್ಯಾಚ್ಗಳು ಜೆಲ್ಗಳು ಮತ್ತು ಲೋಷನ್ಗಳು ದ ಸಿಕ್ಸ್ ಒನ್ ಏಸ್ ಯೂಸ್ ಆಫ್ ಪೀನೈಲ್ ಆಯಿಲ್ ಕ್ರೀಮ್ ಪ್ಯಾಚಸ್ ಜೆಲ್ಸ್ ಆ್ಯಂಡ್ ಲೋಷನ್ಸ್ ಆನ್ ದಿಸ್ ಐ ಹವ್ ಆಲ್ರೆಡಿ ಬ್ರಾಟ್ ಎ ವೀಡಿಯೋ ಯು ಕ್ಯಾನ್ ಸಿ ದ ವಿಡಿಯೋ ದ ಏತ್ ಒನ್ ಈಸ್ ಯೂಸ್ ಆಫ್ ಪೀನೈಲ್ ರಿಂಗ್ಸ್ ಎಂಟನೇದು ಶಿಷ್ಣುವಿಗೆ ಉಪಯೋಗಿಸಕ್ಕಂತಹ ಉಂಗುರುಗಳು ರಿಂಗ್ಗಳು ಇದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಆಲ್ರೆಡಿ ರಿಲೀಸ್ ಆಗಿದೆ ಅದನ್ನು ನೋಡಿ ದ ಏಯ್ ಟೆಕ್ನಿಕ್ ಈಸ್ ಪಿನೈಲ್ ರಿಂಗ್ಸ್ ದ ನೈನ್ತ್ ಒನ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಲೋ ಎನರ್ಜಿ ಶಾಕ್ ವೇವ್ ಥೆರಪಿ ಒಂಬತ್ತನೇದು ಲೋ ಎನರ್ಜಿ ಶಾಕ್ ವೇವ್ಗಳನ್ನು ಕೊಡೋದು ಶಿಷ್ಣುವಿಗೆ ಇದರ ಬಗ್ಗೆ ಮುಂದಿನ ಒಂದು ವಾರದ ಒಳಗಡೆ ಈ ಒಂದು ಸ್ಪೆಷಲ್ ವೀಡಿಯೋನ ಮಾಡ್ತೀವಿ ಇದು ಬಹಳ ಉಪಯುಕ್ತವಾದ ಒಂದು ಯಂತ್ರ ಈ ಲೋ ಎನರ್ಜಿ ಶಾಕ್ ಪೇ ಥೆರಪಿ ಕೊಡೋದರಿಂದ ಕೂಡ ಶಿಶುನು ಉದ್ದಾಗುವ ಸಾಧ್ಯತೆ ಇದೆ ಹತ್ತನೇದು ಬೇಕಾದಷ್ಟು ಮಾರುಕಟ್ಟೆಯಲ್ಲಿ ನಿಮ್ಗೆ ಅಡ್ವರ್ಟೈಸ್ಮೆಂಟ್ಗಳನ್ನು ನೋಡ್ತಾ ಇರ್ತೀವಿ ಟ್ಯಾಬ್ಲೆಟ್ಗಳು ಗ್ರ್ಯಾನ್ಯೂಲ್ಗಳು ಕ್ಯಾಪ್ಸಲ್ಗಳು ಪೌಡರ್ಗಳು ದ ಟೆಂತ್ ಒನ್ ಈಸ್ ಇನ್ಯೂಮರಬಲ್ ನಂಬರ್ ಆಫ್ ಟ್ಯಾಬ್ಲೆಟ್ಸ್ ಕ್ಯಾಪ್ಸಲ್ಸ್ ಗ್ರ್ಯಾನ್ಯೂಲ್ಸ್ ಪೌಡರ್ಸ್ ಸ್ಯಾಚೆಟ್ಸ್ ವಿಚಾರ ಅವೈಲಬಲ್ ಇಂದ ಮಾರ್ಕೆಟ್ ಆನ್ ದಿಸ್ ಐ ವಿಲ್ ಬ್ರಿಂಕ್ಔಟ್ ಅ ಸ್ಪೆಷಲ್ ವಿಡಿಯೋ ವೇರ್ ಇನ್ ಐ ವಿಲ್ ಟೆಲ್ ಯು ದಿ ಪ್ರಾನ್ಸ್ ಆ್ಯಂಡ್ ಕಾನ್ಸ್ ಯೂಸಸ್ ಆ್ಯಂಡ್ ಅಡ್ವಾಂಟೇಜಸ್ ಡಿಸಡ್ವಾಂಟೇಜಸ್ ಆಫ್ ಆಲ್ ದೀಸ್ ಟ್ಯಾಬ್ಲೆಟ್ಸ್ ಮುಂದಿನ ವೀಡಿಯೋದಲ್ಲಿ ಈ ಟ್ಯಾಬ್ಲೆಟ್ಗಳು ನಿಜವಾಗ್ಲೂ ಉಪಯೋಗ ಆಗುತ್ತಾ ಇಲ್ವೋ ಉಪಯೋಗದಿದ್ದರೆ ಎಷ್ಟು ಉಪಯೋಗ ಆಗುತ್ತೆ ಯಾವ ಟ್ಯಾಬ್ಲೆಟು ಯಾವ ಗ್ರ್ಯಾನ್ಯನ್ಸನ್ನು ತೊಗೊಳ್ಬೇಕು ಎಷ್ಟು ತಗೊಳ್ಬೇಕು ಅನ್ನೋ ಒಂದು ವಿಡಿಯೋನ ಮಾಡ್ತೀವಿ ಹನ್ನೊಂದನೇದು ಫುಡ್ ಸಪ್ಲಿಮೆಂಟ್ಸ್ ಆಹಾರ ಪದಾರ್ಥಗಳು ಮಾರ್ಕೆಟಲ್ಲಿ ಬೇಕಾದಷ್ಟು ಆಹಾರ ಪದಾರ್ಥಗಳು ಅಡ್ವರ್ಟೈಸ್ಮೆಂಟ್ ಆಗುತ್ತೆ ಅವುಗಳ ಬಗ್ಗೆ ಒಂದು ಸವಿಸ್ತಾರವಾದ ಒಂದು ವಿಡಿಯೋನ ತರ್ತೀನಿ ದ ಲೆವೆಂತ್ ಈಸ್ ವೇರಿಯಸ್ ಫುಡ್ ಸಪ್ಲಿಮೆಂಟ್ಸ್ ಅವೈಲಬಲ್ ಫಾರ್ ಇನ್ಕ್ರೀಸ್ ಇನ್ ದ ಫೀನೇಲ್ ಸೈಜ್ ಐ ಆಲ್ ಬ್ರಿಂತ್ ಔಟ್ ಎ ಸ್ಪೆಷಲ್ ವೀಡಿಯೋ ವೇರ್ ಇನ್ ಐ ವಿಲ್ ಟೆಲ್ ಯು ದಿ ಪ್ರಾನ್ಸ್ ಅಂಡ್ ಕಾನ್ಸ್ ಆಫ್ ದೀಸ್ ಫುಡ್ ಸಪ್ಲಿಮೆಂಟ್ಸ್ ದ ಟ್ವೆಲ್ತ್ ಒನ್ ಈಸ್ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಹನ್ನೆರಡನೇದು ಈ ಹಾರ್ಮೋನುಗಳನ್ನು ಶರೀರಕ್ಕೆ ಕೊಟ್ಟು ಶಿಸ್ತುವನ್ನು ಉದ್ದ ಮಾಡೋದು ಅದ್ರ ಬಗ್ಗೆ ಕೂಡ ಒಂದು ಸ್ಪೆಷಲ್ ವೀಡಿಯೋ ಮುಂದಿನ ದಿನಗಳಲ್ಲಿ ಬರುತ್ತೆ ಹದಿಮೂರನೇದು ನಿಮ್ಮ ಹೊಟ್ಟೆಯನ್ನು ಫ್ಲ್ಯಾಟ್ ಮಾಡ್ಕೊಳ್ಳೋದು ದ ತರ್ಟೀನ್ತ್ ಈಸ್ ಫ್ಲಾಟನಿಂಗ್ ಯುವರ್ ಅಬ್ಡಮನ್ ಅಂದರೆ ಹೊಟ್ಟೆ ಕರಗಿಸೋದು ಹೊಟ್ಟೆ ಮುಂದೆ ಬಂದಾಗ ಶಿಸ್ನು ಚಿಕ್ಕ ಕಾಣುತ್ತೆ ಅದನ್ನು ಹೇಗೆ ಅಬ್ಡಮನನ್ನು ಫ್ಲ್ಯಾಟ್ ಮಾಡೋದು ಅನ್ನೋದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ವಿವರಣೆ ಕೊಡ್ತೀನಿ ದ ತರ್ಟೀನ್ತ್ ಟೆಕ್ನಿಕ್ ಈಸ್ ಫ್ಲ್ಯಾಟನಿಂಗ್ ದಿ ಅಬ್ಡಮನ್ ದ ಫೋರ್ಟೀನ್ತ್ ಈಸ್ ಡಯಟ್ ನೀವು ಬೇಕಾದಷ್ಟು ಈ ವಿಡಿಯೋಗಳನ್ನು ಮತ್ತು ಈ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಡಯಟ್ಗಳ ಬಗ್ಗೆ ಹೇಳ್ತಾರೆ ಅಂದರೆ ಯಾವ ಡಯಟ್ ತೊಗೊಂಡು ಬಂದರೆ ಸಿಸ್ಟು ದಪ್ಪ ದಪ್ಪಾಗುತ್ತೆ ಅಂತ ಐ ವಿಲ್ ಕಮ್ ಔಟ್ ವಿತ್ ಎ ವಿಡಿಯೋ ವೇರ್ ಇನ್ ಐ ವಿಲ್ ಬಿ ಎಕ್ಸ್ಪ್ಲೈನಿಂಗ್ ಯು ದಿ ಪ್ರಾನ್ಸ್ ಆ್ಯಂಡ್ ಕ್ರಾನ್ಸ್ ಆಫ್ ಡಯಟ್ ಅಂದರೆ ಡಯೆಟ್ ಮಾಡೋದ್ರಿಂದ ಈ ಸಿಸ್ಟು ಮುದ್ದಾಗುತ್ತಾ ಹೇಗೆ ಮುದ್ದಾಗುತ್ತೆ ಅನ್ನೋದ್ರ ಬಗ್ಗೆ ವಿವರಣೆಯನ್ನು ಕೊಡ್ತೀನಿ ಹದಿನೈದನೇದು ಈ ಪಿ ಬಿ ಖೇರನ್ನು ಶೇವ್ ಮಾಡ್ಕೊಳ್ಳೋದು ದ ಫಿಫ್ಟೀನ್ತ್ ಒನ್ ಈಸ್ ಶೇವಿಂಗ್ ದ ಪಿಬಿಕ್ ಹೇರ್ ಐ ವಿಲ್ ಟೆಲ್ ದಿ ಅಡ್ವಾಂಟೇಜಸ್ ಅಂಡ್ ದಿ ಡಿಸ್ಅಡ್ವಾಂಟೇಜಸ್ ಇನ್ ದಿ ಕಮಿಂಗ್ ವಿಡಿಯೋ ಸಿಕ್ಸ್ಟೀನ್ತ್ ವಾನೇಸ್ ದಿ ವೇರಿಯಸ್ ಸರ್ಜಿಕಲ್ ಟೆಕ್ನಿಕ್ ಹದಿನಾರನೇದು ಶಸ್ತ್ರಚಿಕಿತ್ಸೆಗಳು ಅದರಲ್ಲಿ ಮೊಟ್ಟ ಮೊದಲನೇದು ಅಂದರೆ ವೀನಸ್ ಲೈಗೇಷನ್ ಇದರ ಬಗ್ಗೆ ಮುಂದಿನ ವೀಡಿಯೋದಲ್ಲಿ ನಾನು ವಿವರಣೆಗಳು ಕೊಡ್ತೀನಿ ಹದಿನೇಳನೇದು ಸಿಲಿಕಾನ್ ಸ್ಲೀವ್ ಸರ್ಜರಿ ಸಿಲಿಕಾನ್ ಸ್ಲೀವನ್ನು ವಿಶಿಷ್ಟಿಗೆ ಹಾಕೋದು ಹದಿನೆಂಟನೇದು ಸಿಲಿಕಾನ್ ರಾಡ್ಗಳನ್ನ ಹಾಕೋದು ದ ಸೇ ವೆಯ್ಟಿನ್ ದಿ ಇನ್ಸಕ್ಷನ್ ಆಫ್ ದಿ ಸಿಲಿಕಾನ್ ರಾಡ್ಸ್ ಟು ಲೆಂತ್ ಅನ್ ದಿನಿಸ್ ಹತ್ತೊಂಬತ್ತನೇದು ಗರ್ತ್ ಇನ್ಕ್ರೀಸಿಂಗ್ ಸರ್ಜರಿ ಶಿಷ್ಣುವಿನ ದಪ್ಪ ಮಾಡೋದಕ್ಕೆ ಅದಕ್ಕೆ ಬೇರೆ ಬೇರೆ ಶಸ್ತ್ರಚಿಕಿತ್ಸೆಗಳು ಇದರ ಬಗ್ಗೆ ಕೂಡ ಒಂದು ವಿವರವಾದ ಒಂದು ವಿಡಿಯೋನ ತರ್ತೀವಿ ಕಡೆಯದು ಲೈಪೊಸೆಕ್ಷನ್ ಶಿಷ್ಣುವಿನ ಸುತ್ತ ಇರೋ ಪ್ಯಾಡ್ ಆಫ್ ಫ್ಯಾಟನ್ನು ತೆಗೆಯೋದು ಇಪ್ಪತ್ತನೇದು ಲೈಪೊಸೆಕ್ಷನ್ ದಟ್ ಈಸ್ ಟ್ವೆಂಟಿ ಏತ್ ಇನ್ ದಿ ಲೈಪೋಸೆಕ್ಷನ್ ವೇರ್ ಇನ್ ಯುಲ್ ರಿಂಗ್ ದಿ ಪ್ಯಾಡ್ ಆಫ್ ಫ್ಯಾಟ್ ಐ ವಿಲ್ ಕಮ್ ಔಟ್ ವಿಟ್ ಡಿಫ್ರೆಂಟ್ ವೀಡಿಯೋ ಫ್ರೆಂಡ್ಸ್ ದೀಸ್ ಆರ್ ದಿ ಟ್ವೆಂಟಿ ಡಿಫ್ರೆಂಟ್ ಟೆಕ್ನಿಕ್ಸ್ ಫಾರ್ ಇನ್ಕ್ರೀಸಿಂಗ್ ದ ಲೆಂತ್ ಗರ್ತ್ ಆ್ಯಂಡ್ ಆಫ್ ದಿ ಪೀನಿಸ್ ಈ ಇಪ್ಪತ್ತು ಇತ್ತು ಈ ಶಿಷ್ಣುವಿನ ಗಾತ್ರ ಉದ್ದವನ್ನು ಮಾಡೋದು ಇಪ್ಪತ್ತು ಎಲ್ಲದೂ ಪ್ರಯೋಜನ ಆಗುತ್ತಾ ಇಲ್ವಾ ಯಾವುದು ಎಷ್ಟು ಪ್ರಯೋಜನ ಆಗುತ್ತೆ ಯಾವುದರಲ್ಲಿ ಏನು ಅನುಕೂಲ ಆಗುತ್ತೆ ಯಾವುದರಲ್ಲಿ ಅನಾನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದೊಂದು ವಿಡಿಯೋಗಳನ್ನು ತರ್ತೀನಿ ಈಗಾಗಲೇ ಐದು ವೀಡಿಯೋಗಳು ರಿಲೀಸ್ ಆಗಿದೆ ಇನ್ನೂ ಹದಿನೈದು ವೀಡಿಯೋಗಳು ವಾರಕ್ಕೆ ಎರಡು ಅಥವಾ ಮೂರು ವೀಡಿಯೋಗಳು ನಿಮ್ಮ ಮುಂದೆ ಬರುತ್ತೆ ನೋಡ್ತಾ ಇರಿ Friends, another 15 videos which will be covering all the 20 techniques. 5, techni five techniques have already been released. You can go through the old uh, videos. I will be coming out with the different varieties, techniques for increasing the length and girth of the penis, whether they are really useful or not. If they are useful, how much they are useful, how to get them, I will come out with the videos. Thank you very much for watching my video. Thank you.